karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ನಿನ್ನೆ ದಿನ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟನ್ನು ಹಾಕಿದ್ದೆ, ಒಂದು ವಿಡಿಯೋವನ್ನು ಪೋಸ್ಟ್ ಮಾಡಿದ್ದೆ. ತಂದೆಯವರು ಸನ್ಮಾನ್ಯ BS ಯಡಿಯೂರಪ್ಪನವರು ಪಕ್ಷದ ರಾಜ್ಯದ ಅಧ್ಯಕ್ಷರಾಗಿ ಆಯ್ಕೆಗೊಂಡ ನಂತರದಲ್ಲಿ ಒಂದು ಕಾರನ್ನು ಬಳಸ್ತಾ ಇದ್ರು, ಅಂಬಾಸಿಡರ್ ಕಾರ್. 1988ರಲ್ಲಿ ಖರೀದಿ ಮಾಡಿರ್ತಕ್ಕಂಥ ಅಂಬಾಸಿಡರ್ ಕಾರ್. ಆ ಕಾರಿನ ಸಂಖ್ಯೆ CKR 45 ಇವತ್ತು ಕೂಡ ನಮ್ಮ ಮನೆಯಲ್ಲಿದೆ. ನಿನ್ನೆ ದಿನ ನಾನು ನಮ್ಮ ಮುಖಂಡರೊಂದಿಗೆ ಆ ಕಾರನ್ನು ಬಳಸಿದೆ ಶಿಕಾರಿಪುರದಲ್ಲಿ. ಇವತ್ತು CKR 45 ಏನು ಕಾರ್ ಏನಿದೆ, ಅಂಬಾಸಿಡರ್ ಕಾರ್, ತಂದೆಯವ್ರೇನು ಬಳಸ್ತಾ ಇದ್ರು. ಇವತ್ತು ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಇಷ್ಟು ಎತ್ತರಕ್ಕೆ ಬೆಳೆದಿದೆ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಇಷ್ಟೊಂದು ದೊಡ್ಡ ಭದ್ರ ಬುನಾದಿ ಇವತ್ತು ಸಿಕ್ಕಿದೆ ಅಂತ ಹೇಳಿದ್ರೆ, ಯಡಿಯೂರಪ್ಪನವರು, ಅನಂತಕುಮಾರ್ ಜಿ ಅವರು, ಅನೇಕ ಹಿರಿಯರು ಅದೇ ಅಂಬಾಸಿಡರ್ ಕಾರ್ನಲ್ಲಿ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಹಳ್ಳಿ ಹಳ್ಳಿಗೆ ತೆರಳಿ ರಾಯಚೂರು, ಗುಲ್ಬರ್ಗ, ಬಳ್ಳಾರಿ, ಯಾದಗಿರಿ ಯಾವ ಜಿಲ್ಲೆಗಳನ್ನು ಕೂಡ ಬಿಟ್ಟಿಲ್ಲ. ಎಲ್ಲ ಜಿಲ್ಲೆಗಳು ರಾಜ್ಯಾದ್ಯಂತ ಲಕ್ಷಾಂತರ ಕಿಲೋಮೀಟ್ರು ಆ ಅಂಬಾಸಿಡರ್ ಕಾರಲ್ಲಿ ಪ್ರವಾಸ ಮಾಡಿದ್ದಾರೆ. ಮತ್ತು CKR 45 ಆ ಕಾರಿನ ಜೊತೆ ಬಹಳಷ್ಟು ಹಿರಿಯ ನಾಯಕರುಗಳ ಒಂದು ಒಡನಾಟ ಇದೆ, ಒಂದು ಆತ್ಮೀಯತೆ ಇದೆ. ನಾವು ವಿಡಿಯೋ ಪೋಸ್ಟ್ ಮಾಡಿದಾಗಲೂ ಸಹ ಸಾಕಷ್ಟು ಹಿರಿಯ ಕಾರ್ಯಕರ್ತರು ಅದ್ರ ಬಗ್ಗೆ ನಾನು ನೆನಪು ಮಾಡ್ಕೊಂಡಿದ್ದಕ್ಕೆ ನನಗೆ ಅಭಿನಂದನೆ ಕೂಡ ಸಲ್ಲಿಸಿದ್ದಾರೆ. ಅಂದರೆ ಒಂದು ರೀತಿ ಭಾವನಾತ್ಮಕ ಸಂಬಂಧ ಆ ಒಂದು ಕಾರ್ ಜೊತೆಲಿ ಇರುವಂಥದ್ದು. ಅದೊಂದು ರೀತಿ ಕಮಲ ರಥ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಆ ರೀತಿ ಒಂದು ಭಾವನಾತ್ಮಕ ಸಂಬಂಧ ಇದೆ. ನನಗೂ ಕೂಡ ನೆನಪಿದೆ, ಹಿಂದೆ ಯಡಿಯೂರಪ್ಪನವರು ಶಿವಮೊಗ್ಗದಿಂದ ಬೆಂಗಳೂರು ಪ್ರವಾಸ ಹೊರಟಿದ್ರು. ತರೀಕೆರೆ ಹತ್ರ ನಮ್ಮ ನಾಯಕ್ ಅಂತ ಇದ್ರು ಡ್ರೈವರು, ಅವರು ಆ ಕಾರನ್ನು ಓಡಿಸೋ ಬೆಳಗ್ಗೆ 5 ಗಂಟೆ ಸುಮಾರು ಶಿವಮೊಗ್ಗ ಬಿಟ್ಟರು. ತರೀಕೆರೆ ಹತ್ರ ಹೋಗ್ಬೇಕಾದ್ರೆ ಸುಮಾರು 6:30 ಸಮಯ ಆಗಿತ್ತು. ಆಕ್ಸಿಡೆಂಟ್ ಆಯ್ತು, ಅದು ಇದೇ ಅಂಬಾಸಿಡರ್ ಕಾರು ಪಲ್ಟಿ ಆಗಿತ್ತು ಆ ಟೈಮಲ್ಲಿ. ಆದರೆ ಯಾರಿಗೂ ಕೂಡ ಒಂದು ಸಣ್ಣ ಗಾಯನೂ ಕೂಡ ಆಗಿರಲಿಲ್ಲ. ಯಡಿಯೂರಪ್ಪನವರು ನ್ಯೂಸ್ ಪೇಪರ್ ಓದ್ತಾ ಇದ್ರು, ಒಂದು ಸಣ್ಣ ಗಾಯನೂ ಕೂಡ ಯಾರಿಗೂ ಕೂಡ ಆಗಿರಲಿಲ್ಲ. ಅಂದರೆ ಆ ರೀತಿ ಸುರಕ್ಷಿತವಾಗಿ ಸುರಕ್ಷತೆಯಿಂದ ಓಡಾಡ್ತಾ ಇದ್ರು. ಅಷ್ಟೇ ಗಟ್ಟುಮುಟ್ಟಾಗಿತ್ತು ಕಾರು. ಅಲ್ಲ, ನಾನು ಇನ್ನೊಂದು ನೆನಪೇನಂತ ಹೇಳಿದ್ರೆ, ತಂದೆಯವ್ರ ಜೊತೆ ಗಲಾಟೆ ಮಾಡಿದ್ದೆ ಒಂದು ಸಲ. ಈಗ ಸ್ನೇಹಿತರು ನಾವೆಲ್ಲ ಒಂದು ಪ್ರವಾಸ ಹೋಗಬೇಕು ಅಂತ ಹೇಳಿದಾಗ ಯಾವುದೂ ವ್ಯವಸ್ಥೆ ಇರಲಿಲ್ಲ ಆ ಕಾಲದಲ್ಲಿ. ನಾನು ಈ ಕಾರ್ ತೆಗೆದುಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ಸಾಹೇಬರು ಗಲಾಟೆ ಮಾಡೋದು, ಅದು ಪಕ್ಷದ ಕಾರ್ ಹಂಗೆಲ್ಲ ಬಳಸೋಕೆ ಬರೋದಿಲ್ಲ ಅಂತೇಳಿ. ನಾನು ತಂದೆಯವ್ರ ಹತ್ರ ಆವಾಗಲೇ ಗಲಾಟೆ ಮಾಡಿದ್ದೆ. ಶಿಕಾರಿಪುರದಲ್ಲಿ ನಮ್ಮ ಕೆಲವರು ಯಾರೋ ಪಾಪ ಬಡ ಕುಟುಂಬದವರು ಆಸ್ಪತ್ರೆಗೆ ಹೋಗ್ಬೇಕಾಯ್ತು ಶಿವಮೊಗ್ಗಕ್ಕೆ, ಆ ಕಾರನ್ನು ಕಳಿಸ್ಕೊಟ್ಟಿದ್ರು. ಅದನ್ನು ನೆನ್ಪು ಮಾಡಿದ್ದೆ ತಂದೆಯವ್ರಿಗೆ. ಅದು ಯಾರ್ಯಾರು ಕಳಿಸ್ಕೊಡ್ತೀರಿ, ನಾನು ಮಕ್ಕಳು ಕೇಳಿದ್ರೆ ನಿಮಗೆ ತೊಂದರೆ ಆಗುತ್ತೆ ಅಂತ ಕೇಳಿದ್ದೆ. ಅವಾಗ ಎರಡು ತಟ್ಟಿದ್ರು ನನಗೂ ಹಾಕೊಂಡು, ಅದು ಬೇರೆ ಪ್ರಶ್ನೆ. ಆದರೆ ಒಂದಂತೂ ಸತ್ಯ, ಇದು ಒಂದು ಭಾವನಾತ್ಮಕ ಸಂಬಂಧ ಮತ್ತು ಇದು ಪಕ್ಷ. ನಾನು ಯಡಿಯೂರಪ್ಪನವ್ರ ಮಗಾಗಿ ಮಾತನ್ನ ಹೇಳ್ತಕ್ಕಂಥದ್ದಲ್ಲ. ಆ 1980s ಅಂದರೆ 90ರ 80ರ ದಶಕದಲ್ಲಿ ಯಾವುದೇ ವ್ಯವಸ್ಥೆ ಪಕ್ಷಕ್ಕಿರಲಿಲ್ಲ. ಡೀಸೆಲ್ ಹಾಕ್ಕೊಂಡು ಓಡಾಡಬೇಕು ಅಂತ ಹೇಳಿದ್ರು ಕೂಡ ಜೋಬಲ್ಲಿ ಕಾಸು ಇರ್ತಾ ಇರಲಿಲ್ಲ ತಂದೆಯವ್ರ ಜೊತೆಲಿ. ಅಂಥ ಕ್ಲಿಷ್ಟಕರ ಸಂದರ್ಭದಲ್ಲಿ ರಾಜ್ಯದಂಥ ಪ್ರವಾಸ ಮಾಡಿ ಹಳ್ಳಿಗಳಿಗೆ ತಿರುಗಿ ಕಾರ್ಯಕರ್ತರಿಗೆ ಒಂದು ಉತ್ಸಾಹವನ್ನು ತುಂಬಿ ಇವತ್ತು ಪಕ್ಷ ಇಷ್ಟು ಎತ್ತರಕ್ಕೆ ಬೆಳೆದು ನಿಂತಿದೆ ಅಂತ ಹೇಳಿದ್ರೆ ನನಗೂ ಒಂದು ರೀತಿ ಯಡಿಯೂರಪ್ಪವ್ರ ಮಗ ಆಗಿ, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ, ರಾಜ್ಯದ ಅಧ್ಯಕ್ಷನಾಗಿ ನನಗೆ ಹೆಮ್ಮೆ ಇದೆ. ಯಡಿಯೂರಪ್ಪನವ್ರ ಮಗ ಅನ್ನೋದಕ್ಕೂ ಕೂಡ ಹೆಮ್ಮೆ ಅನಿಸ್ತದೆ, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ಅನ್ನೋದು ಕೂಡ ಹೆಮ್ಮೆ ಅನಿಸ್ತದೆ. ಹಾಗೆ ನನ್ನ ಹಳೆ ನೆನಪುಗಳನ್ನು ಮೆಲುಕು ಹಾಕ್ತಕ್ಕಂಥ ಕೆಲಸ ಮಾಡಿದ್ದೆ.
ಪಕ್ಷ ಮತ್ತು ಕುಟುಂಬಕ್ಕೆ ಅದೃಷ್ಟದ ಕಾರು ಅಂತ ಹೇಳ್ತಾರೆ.
ಫೀಲಿಂಗ್ ಇದೆ ಸರ್,
ಪಕ್ಷ ಮತ್ತು ಕುಟುಂಬಕ್ಕೆ ಅದೃಷ್ಟದ ಕಾರು.
ಫೀಲಿಂಗ್ ಇರುತ್ತೆ ಆ ಕಾರ್ನಲ್ಲಿ.
ಕಡೆ ನನ್ನೊಬ್ಬನಿಗೆ ಅಲ್ಲ, ನೀವು ನಾನು ಆ ವಿಡಿಯೋ ಪೋಸ್ಟ್ ಮಾಡಿ ನೋಡಿ, ನೀವು ಅದರ ಇದೆಲ್ಲ ಕಮೆಂಟ್ಸ್ಗಳು. ಅನೇಕ ಹಿರಿಯರು ನೆನ್ನೆ ದಿನ ಫೋನ್ ಮಾಡಿದರು, ಅವರ ಆ ಕಾರ್ನಲ್ಲಿ ಓಡಾಡಿರ್ತ ಆ ದಿನಗಳನ್ನು ನೆನಪು ಮಾಡಿಕೊಂಡ್ರು. ಒಂದು.